ಯಾ ಯಾ ಅಕ್ಷರದ ಗುಣಿತಾಕ್ಷರಗಳು ಯಾಕೆ ತಲೆಕಟ್ಟು ಯಾ ಯಾಕೆ ಇಳಿ ಯಾ ಯಾಕೆ ಗುಡಿಸು ಈ ಯಾಕೆ ಗುಡಿಸಿನ ದೀರ್ಘ ಯಾಕೆ ಕೊಂಬು ಯು ಯಾಕೆ ಕೊಂಬಿನಿಳಿ ಯೂ ಯಾಕೆ ಸುಳಿ ಇರು ಯಾಕೆ ಏತ್ವ ಏ ಯಾಕೆ ಏತ್ವನ ದೀರ್ಘ ಏ ಐತ್ವ ಐತ್ವಾ ಯಾಕೆ ಓತ್ವ ಯೋ ಯಾಕೆ ಓತ್ವನ ದೀರ್ಘ ಯೋ ಯಾಕೆ ಔತ್ವ ಯೌ ಯಾಕೆ ಒಂದು ಸೊನ್ನೆ ಎಂ ಯಾಕೆ ಎರಡು ಸೊನ್ನೆ ಯಹ ರ ರ ಅಕ್ಷರದ ಗುಣಿತಾಕ್ಷರಗಳು ರಾಕೆ ತಲೆಕಟ್ಟು ರಾಕೆ ಇಳಿ ರಾ ರಾಕೆ ಗುಡಿಸು ರಿ. ರಾಕೆ ಗುಡಿಸಿನ ದೀರ್ಘ ರಿ ರಾಕೆ ಕೊಂಬು ರೂ. ರಾಕೆ ಕೊಂಬಿನಿಳಿ ರೂ. ರಾಕೆ ಒಳಿ ರೂ. ರಾಕೆ ಏತ್ವ ರೇ ರಾಕೆ ಏತ್ವನ ದೀರ್ಘ ರೇ ರಾಕೆ ಐತ್ವ ರೈ ರಾಕೆ ಓತ್ವ ರೋ ರಾಕೆ ಓತ್ವನ ದೀರ್ಘ ರೋ ರಾಕೆ ಔತ್ವ ರೌ ರಾಕೆ ಒಂದು ಸೊನ್ನೆ ರಂ ರಾಕೆ ಎರಡು ಸೊನ್ನೆ ರಹ ಲಾ ಲ ಅಕ್ಷರದ ಗುಣಿತಾಕ್ಷರಗಳು ಲಾಕೆ ತಲೆಕಟ್ಟು ಲಾ ಲಾಕೆ ಇಳಿ ಲಾ, ಲಾಕೆ ಗುಡಿಸು ಲೀ ಲಾಕೆ ಗುಡಿಸಿನ ದೀರ್ಘ ಲೀ ಲಾಕೆ ಕೊಂಬು ಲೂ ಲಾಕೆ ಕೊಂಬಿನಿಳಿ ಲೂ ಲಾಕೆ ಒಟ್ರಸುಳಿ ಲ್ರೂ, ಲಾಕೆ ಏತ್ವ ಲೇ ಲಾಕೆ ಏತ್ವನ ದೀರ್ಘ ಲೈ ಲಾಕೆ ಐತ್ವ ಲೈ ಲಾಕೆ ಓತ್ವ ಲೋ ಲಾಕೆ ಓತ್ವನ ದೀರ್ಘ ಲೋ ಲಾಕೆ ಔತ್ವ ಲೌ ಲಾಕೆ ಒಂದು ಸೊನ್ನೆ ಲಮ ಲಾಕೆ ಎರಡು ಸೊನ್ನೆ ಲಾಹ ವ ಅಕ್ಷರದ ಗುಣಿತಾಕ್ಷರಗಳು ತಲೆಕಟ್ಟು ವಾ. ವಾಕ್ಯ ಇಳಿ ವಾ. ವಾಕ್ಯ ಗುಡಿಸು ವಿ ವಾಕ್ಯ ಗುಡಿಸಿನ ದೀರ್ಘ ವಿ ವಾಕ್ಯ ಕೊಂಬು ವಾಕೆ ಕೊಂಬಿನಿಳಿ ಊ वाके वट्र सुली उरु वाके एत्वा वे वाके एत्वन दीर्गा वे वाके आईत्वा वै वाके ओत्वा वो वाके ओत्वन दीर्गा वो वाके आउत्वा वाउ ವಾಕೆ ಒಂದು ಸೊನ್ನೆ ವಂ ವಾಕೆ ಎರಡು ಸೊನ್ನೆ ಶಾ ಶಾ ಅಕ್ಷರದ ಗುಣಿತಾಕ್ಷರಗಳು ಶಾಕೆ ತಲೆಕಟ್ಟು ಶಾ ಶಾಕೆ ಇಳಿ ಶಾ ಶಾಕೆ ಗುಡಿಸು ಶಿ ಶಾಕೆ ಗುಡಿಸಿನ ದೀರ್ಘ ಶಿ ಶಾಕೆ ಕೊಂಬು ಶೂ ಶಾಕೆ ಕೊಂಬಿನಿಳಿ ಶೂ ಶು ಶಾಖೆ ಒಟ್ಟುಸುಳಿ ಶೃ ಶಾಖೆ ಏತ್ವಾ ಶೇ ಶಾಕೆ ಐತ್ವಾ ಶೈ ಶಾಕೆ ಓತ್ವ ಶೋ ಶಾಖೆ ಓತ್ವನ ದೀರ್ಘ ಔತ್ವ ಶೌ ಶಾಖೆ ಒಂದು ಸೊನ್ನೆ ಶಂಕೆ ಎರಡು ಸೊನ್ನೆ ಶ ಅಕ್ಷರದ ಗುಣಿತಾಕ್ಷರಗಳು ಶಲೆಕಟ್ಟು ಶಾಕೆ ಇಳಿ ಶಾ ಶಾಖೆ ಗುಡಿಸು ಶಿ ಶಾಖೆ ಗುಡಿಸಿನ ದೀರ್ಘ ಶಾಖೆ ಕೊಂಬು ಶೂ ಶಾಕೆ ಕೊಂಬಿನಿಳಿ ಶೂ ಶಾಕೆ ಒಟ್ಟುಸುಳಿ ಶೃ ಶಾಖೆ ಏತ್ವ ಶೇ ಶಾಖೆ ದೀರ್ಘ ಶೈ ಶಾಖೆ ಐತ್ವಾ ಶೈ ಶಾಕೆ ಔತ್ವಾ ಶೌ ಶಾಕೆ ಒಂದು ಸೊನ್ನೆ ಶಾಕೆ ಎರಡು ಸೊನ್ನೆ ಶಹ ಸಾ ಅಕ್ಷರದ ಗುಣಿತಾಕ್ಷರಗಳು ಸಾಕೆ ತಲೆಕಟ್ಟು ಸಾ. ಸಾಕೆ ಇಳಿ ಸಾ ಸಾಕೆ ಗುಡಿಸು ಸಿ ಸಾಕೆ ಗುಡಿಸಿನ ದೀರ್ಘ ಸಿ ಸಾಕೆ ಕೊಂಬು ಸು ಸಾಕೆ ಕೊಂಬಿನಿಳಿ ಸೂ ಸಾಕೆ ಸುಳಿ ಶ್ರು ಸಾಕೆ ಏತ್ವಾ ಸೇ ಸಾಕೆ ಏತ್ವನ ದೀರ್ಘ ಸೇ ಸಾಕೆ ಐತ್ವ ಸೈ ಸಾಕೆ ಓತ್ವ ಸೋ ಸಾಕೆ ಓತ್ವನ ದೀರ್ಘ ಸೋ ಸಾಕೆ ಔತ್ವಾ ಸೌ ಸಾಕೆ ಒಂದು ಸೊನ್ನೆ ಸಂ ಸಾಕೆ ಎರಡು ಸೊನ್ನೆ ಹಾ ಅಕ್ಷರದ ಗುಣಿತಾಕ್ಷರಗಳು ಹಾಕೆ ತಲೆಕಟ್ಟು ಹಾಕೆ ಇಳಿ ಹಾಕೆ ಗುಡಿಸು ಹೀ ಹಾಕೆ ಗುಡಿಸಿನ ದೀರ್ಘ हा के कोंबो हु हा के कोंबिनीली हु हा के वटरुली हुरु हा के एत्व हे हा के एत्वना दीर्घ हे हा के आइत्व हाई हा के ओत्व हो ಓತ್ವನ ದೀರ್ಘ ಹೋ ಹಾಕೆ ಹೌತ್ವ ಹಾಕೆ ಒಂದು ಸೊನ್ನೆ ಹಂ ಹಾಕೆ ಎರಡು ಸೊನ್ನೆ ಅಹ ಳ ಳ ಅಕ್ಷರದ ಗುಣಿತಾಕ್ಷರಗಳು ತಲೆಕಟ್ಟು ಳಾಕೆ ಇಳಿ ಲಾಕೆ ಲಾಕೆ ಗುಡಿಸಿನ ದೀರ್ಘ ಲಾಕೆ ಕೊಂಬುಳು ಲಾಕೆ ಕೊಂಬಿನಿಳಿ ಲಾಕೆ ಒಟ್ರಸುಳಿ ಲಾಕೆ ಏತ್ವ ಅಳೆ ಲಾಕೆ ಏತ್ವನ ದೀರ್ಘ ಅಳೆ ಐತ್ವಾ ಲಾಕೆ ಓನ ದೀರ್ಘೋ ಲಾಕೆ ಔತ್ವಾ ಲೌ ಲಾಕೆ ಒಂದು ಸೊನ್ನೆ ಲಂ ಲಾಕೆ ಎರಡು ಸೊನ್ನೆ ಲಹ ಈ ವಿಡಿಯೋವನ್ನ ಕಡೆತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಸಾಧ್ಯ ಆದ್ರೆ ಈ ವಿಡಿಯೋ ತಮ್ಮ ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಸಾಧ್ಯ ಆದ್ರೆ ಕಾಮೆಂಟ್ ಮಾಡಿ ಧನ್ಯವಾದಗಳು